ಹಾಯ್ ಫ್ರೆಂಡ್ಸ್, ಅದೇ ಥರ ಅಮ್ಮನ ಕಲಾಕೃತಿಯಲ್ಲಿ ಬೆಂಕಿ ಕಡ್ಡಿಯಲ್ಲಿ ಮೂಡಿಬಂದಂತಹ ಗಣಪತಿ. ಇದು ಕಸೂತಿಯಲ್ಲಿ ಮೂಡಿಬಂದಂತಹ ಗಣಪತಿ. ಇಲಿಯನ್ನು ನೋಡಿ ಹಿಂಗೆ ಉಂಟು ಅಂತ. ಇದು ನಿಮಗೆ ಚಿಪ್ಪಿ, ಸಮುದ್ರ ದಡದಲ್ಲಿರುವಂಥ ಚಿಪ್ಪಿನಲ್ಲಿ ಮೂಡಿ ಬಂದಂತಹ ಗಣಪತಿ. ಇದು ನೋಡಿ ಟಿಕ್ಲಿಯಲ್ಲಿ ಮೂಡಿ ಬಂದಂತಹ ನವಿಲು. ಹಾಯ್ ಫ್ರೆಂಡ್ಸ್, ಇದು ನೋಡಿ ಕಾವೇರಿ ಮಾತೆಯನ್ನು ಟಿಕ್ಲಿಯಲ್ಲಿ ಹೊಲಿದಿರುವಂಥದ್ದು. ಆ ಒಂದು ಏನು ಫೋಟೋಗೆ ಫೋಟೋ ಇದೆ, ಆ ಫೋಟೋಕ್ಕೆ ಪ್ರತಿಯೊಂದು ನಿಟ್ಟಿಂಗ್ ಹೊಲಿದಿರುವಂಥದ್ದು. ತುಂಬ ಅಸಹನೆಯಿಂದ ಮಾಡಿರುವಂಥ ಈ ಒಂದು ಅದ್ಭುತವಾದಂತಹ ಕೆಲಸ. ಅದೇ ರೀತಿ ಇಲ್ಲಿ ನೋಡಿ ಯಶೋದೆ ಮತ್ತು ಕೃಷ್ಣ ಈ ಫೋಟೋಕ್ಕೆ ಟಿಕ್ಲಿಯನ್ನು ಹೊಲಿದಿರುವಂಥದ್ದು. ಹಾಗೆಯೇ ಇದೊಂದು ಕಲಾಕೃತಿ ಹೊಲಿದಿರುವಂಥದ್ದು. ಇದು ನೋಡಿ ಲಕ್ಷ್ಮಿ. ಅದೇ ಥರ ಈ ಎರಡು ಫೋಟೋಕ್ಕೂ ಸಹ ಫೋಟೋಕ್ಕೆ ಆ ಟಿಕ್ಲಿಯನ್ನು ಸೂಜಿ ಮತ್ತು ದಾರದಿಂದ ಹೊಲಿದಿರುವಂಥದ್ದು. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಹೊಲಿದಿರುವಂಥದ್ದು. ಇದು ಸಹ ಅದೇ ಥರ ಹೂವಿಗೆ ಟಿಕ್ಲಿಯನ್ನು ಹೊಲಿದಿರುವಂಥದ್ದು. ಇಲ್ಲಿ ನೋಡಿ, ಇದು ಸಹ ಅಷ್ಟೇ ಥ್ರೆಡ್ ವರ್ಕ್ ಅಂತ ಕೂಡ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿ ನೋಡಿ ಆದಮೇಲೆ ಇಷ್ಟವಾದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.